ಇದು ಸಾಮಾನ್ಯ ಲಿಸ್ಟ್ ಅಲ್ಲ, ಇದು ಕನ್ನಡ ಸಿನಿಮಾವನ್ನೇ ನಡುಗಿಸಿದ ಒಬ್ಬನೇ ಒಬ್ಬ ಕಾಲೇಜ್ ಹುಡುಗ, pan India star, rocking star Yash. ಇವತ್ತು ಅವರ top 5 blockbuster cinema list. ಒಂದೊಂದು ಸಿನಿಮಾ ಒಂದು ಯುದ್ಧ. ಲೇಟ್ ಮಾಡಬೇಡಿ, ಶುರು ಮಾಡೋಣ. ಹಾಯ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಿನಿಮಾ ಮಾತು. ಇವತ್ತು ನಾವು ಮಾತಾಡೋದು rockingstar yash ಅವರ ಟಾಪ್ 5 ಬ್ಲಾಕ್ ಬಸ್ಟರ್ ಸಿನಿಮಾಗಳು. ಟಾಪ್ 5 ಡ್ರಾಮಾ. ಈ ಸಿನಿಮಾ yash ಗೆ ಮಾಸ್ ಆಡಿಯನ್ಸ್ ಗುರುತಿಸಿದ ಸಿನಿಮಾ. ಕಾಮಿಡಿ, ಆಕ್ಷನ್, ಡೈಲಾಗ್ ಎಲ್ಲವೂ ಮಿಕ್ಸ್ ಮಾಡಿ ಕೊಟ್ಟ ಸಿನಿಮಾ. yash ಮಾಸ್ ಇಮೇಜ್ ಇಲ್ಲಿ ಶುರು. ಟಾಪ್ 5 ಗೂಗ್ಲಿ. ಇದು yash ಅವರ ಕ್ಲಾಸ್ ಪ್ಲಸ್ ಮಾಸ್ ಎರಡೂ ಕೊಟ್ಟ ಸಿನಿಮಾ. ಲವ್, ಎಮೋಷನಲ್ ಮತ್ತೆ ಕೊನೆಯಲ್ಲಿ ಶಾಕಿಂಗ್ ಟ್ವಿಸ್ಟ್. yash ಅಂದ್ರೆ ಕೇವಲ ಮಾಸ್ ಅಲ್ಲ ಅನ್ನೋದು ಇಲ್ಲಿ ಪ್ರೂವ್ ಆಯ್ತು. Top 3 Mr and Mrs Ramachari. ಈ ಸಿನಿಮಾ ಅಂದ್ರೆ yash ಪ್ಲಸ್ ಮಾಸ್ ಪಕ್ಕಾ hit. Dialogue, fight, attitude, theatre ಒಳಗೆ ಸೀಟಿ ಇಲ್ಲದೆ ಇಲ್ಲ. yash ಫ್ಯಾನ್ಸ್ಗೆ ಫುಲ್ ಮೀಲ್ಸ್. ಇನ್ನು ಟಾಪ್ 2 KGF chapter 1. ಇಲ್ಲಿ yash ಕನ್ನಡ ಮಾತ್ರ ಅಲ್ಲ, ಇಡೀ ಇಂಡಿಯಾದ ಹೀರೋ ಆಯ್ದ್ರು. ರಾಕಿ ಭಾಯ್ ಎಂಟ್ರಿ, BGM, dialogue, ಒಂದೊಂದು scene history. Pan India stardom ಶುರು ಆದದ್ದು ಇಲ್ಲಿ. ಇನ್ನು ಟಾಪ್ 1 KGF chapter 2. ಇದು ಸಿನಿಮಾ ಅಲ್ಲ, ಇದು ಹಬ್ಬ. ರಾಕಿ ಭಾಯ್ ಅಂದ್ರೆ ಒಬ್ಬ ಕ್ಯಾರೆಕ್ಟರ್ ಅಲ್ಲ, ಒಂದು ಬ್ರ್ಯಾಂಡು. ಥಿಯೇಟರ್ ದಾಖಲೆ, ಬಾಕ್ಸ್ ಆಫೀಸ್ ಬ್ಲಾಸ್ಟ್ ಮಾಡಿತು. yash ನಂಬರ್ 1 ಸ್ಟಾರ್ ಅನ್ನೋದು ಈ ಸಿನಿಮಾದಿಂದ ಫಿಕ್ಸ್ ಮಾಡ್ತು. rockingstar yash ಅಂದ್ರೆ ಕೇವಲ ನಟ ಅಲ್ಲ, ಒಂದು ಫಿನಾಮಿನನ್. ಕನ್ನಡದಿಂದ ಪ್ಯಾನ್ ಇಂಡಿಯಾ ತನಕ ತಲುಪಿದ ರಾಕಿಂಗ್ ಸ್ಟಾರ್ಗೆ ಸಲಾಂ. ನಿಮ್ಮ ಫೇವರೇಟ್ yash ಸಿನಿಮಾ ಯಾವುದು? ಕೆಳಗೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಇನ್ನೂ ಇಂತಹ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಚೆಲುವೆಯ ನೋಟ ಚೆನ್ನ.